Hi foodies, welcome back to my channel. ಇವತ್ತು ನಾನು ಸಿಂಪಲಾಗಿ ಮನೇಲೇ ಹೇಗೆ ಸುಲಭವಾಗಿ ಬೆಣ್ಣೆ ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ತುಂಬ ಜನಕ್ಕೆ ಗೊತ್ತಿರುತ್ತೆ ಬೆಣ್ಣೆ ಹೇಗೆ ಮಾಡೋದು ಅನ್ನೋದು, ಆದರೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಒಂದೊಂದು ಸರಿ ನಾವು ಮಾಡಬೇಕಾದ್ರೆ ಅದು ಬೇಗ ಹಾಳಾಗೋಗ್ಬಿಡುತ್ತೆ. ಇವತ್ತು ಅದಕ್ಕೆಲ್ಲ ಸೊಲ್ಯೂಷನ್ ಆಗಿ ಪರ್ಫೆಕ್ಟಾಗಿ ಹೇಗೆ ಬೆಣ್ಣೆ ತೆಗೆಯೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ನಾವು ಯಾವಾಗಲೂ ಬೆಣ್ಣೆ ತೆಗಿಬೇಕಂದ್ರೆ ಹಾಲನ್ನ ಆದಷ್ಟು ಸಿಮ್ಮಲ್ಲಿಟ್ಟು ಕಾಯಿಸ್ಬೇಕು. ಹಾಲು ತಣ್ಣಗಾದ ನಂತರ ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡಬೇಕು. ಫ್ರಿಜ್ಜಲ್ಲಿ ಇಡೋದ್ರಿಂದ ಕೆನೆ ತಿಕ್ನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ, ದಪ್ಪವಾಗಿರುತ್ತೆ. ಈ ಥರ ನಾವು ಬಂದಿರೋ ಕೆನೆನೆಲ್ಲ ಒಂದು ಬಾಕ್ಸಲ್ಲಿ ಆ್ಯಡ್ ಮಾಡ್ಕೋತಾ ಹೋಗಬೇಕು. ಬೇಕಿರೋರು ಒಂದು ಸ್ಪೂನ್ ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಮೊಸರಿನ ಮೇಲಿರೋಂಥ ಕೆನೆನೂ ಆ್ಯಡ್ ಮಾಡ್ಕೋಬೋದು. ನಾ ಇಲ್ಲಿ ಬರೀ ಹಾಲಿನ ಮೇಲಿರೋಂಥ ಕೆನೆ ಮಾತ್ರ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಡೈಲಿ ಆ್ಯಡ್ ಮಾಡಿಕೊಂಡು ಅದನ್ನು ನಾವು ಡೀಪ್ ಫ್ರೀಝರಲ್ಲೇ ಇಡಬೇಕು. ಯಾವಾಗ ನಾವು ಬೆಣ್ಣೆ ಮಾಡಬೇಕು ಅಂತೀವಲ್ಲ, ಆವತ್ತಿನ ದಿವಸ ಹಿಂದಿನ ರಾತ್ರಿ ಇದನ್ನು ಬಾಕ್ಸ್ನ ಹೊರಗಡೆ ಇಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಮೊಸರು ಹಾಕಿದರೆ ಆಯಿತು. ಇದನ್ನು ಕಂಪ್ಲೀಟ್ ಓವರ್ ನೈಟ್ ಹೊರಗಡೆನೇ ಬಿಡಬೇಕು. ನೆಕ್ಸ್ಟ್ ಡೇ ಬೆಳಗ್ಗೆ ಒಂದು ಲಾರ್ಜ್ ಸೈಜ್ ಜಾರಲ್ಲಿ ತೊಗೊಂಡಿರೋಂಥ ಕೆನೆನ ಆ್ಯಡ್ ಮಾಡ್ಕೊತಿದ್ದೀನಿ. ಇದಕ್ಕೆ ನಾನು ಆದಷ್ಟು ಕೋಲ್ಡ್ ವಾಟ್ರ್ ಯೂಸ್ ಮಾಡ್ಕೊತಿದ್ದೀನಿ. ಕೋಲ್ಡ್ ವಾಟ್ರ್ ಯೂಸ್ ಮಾಡೋದ್ರಿಂದ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ ಹಾಗೂ ಗಟ್ಟಿ ಕೂಡ ಬರುತ್ತೆ. ಬೆಣ್ಣೆ ಮಾಡಬೇಕಾದ್ರೆ ಯಾವಾಗಲೂ ನಾವು ಮಿಕ್ಸಿನ ಪಲ್ಸ್ ಮೋಡಲ್ಲಿ ಮಾಡಬೇಕು. Three to four times on off on off ಮಾಡಿದರೆ ಸಾಕಾಗುತ್ತೆ. ಈಗ ನಾನು ಇದನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಎತ್ತಿಟ್ಕೊತಿದ್ದೀನಿ. ಇದರಿಂದ ಎರಡರಿಂದ ಮೂರು ಸರಿ ವಾಶ್ ಮಾಡಿದ್ರೆ ನಮ್ಮ ಬೆಣ್ಣೆ ರೆಡಿ ಆಗುತ್ತೆ. ಬೆಣ್ಣೆ ಇನ್ನೂ ಚೆನ್ನಾಗಿ ಗಟ್ಟಿ ಬರಲಿಕ್ಕೆ ಇಲ್ಲಿ ಐಸ್ ಕ್ಯೂಬ್ಸ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಐಸ್ ಕ್ಯೂಬ್ಸ್ ಆ್ಯಡ್ ಮಾಡೋದ್ರಿಂದ ಬೆಣ್ಣೆ ಗಟ್ಟಿಯಾಗೂ ಇರುತ್ತೆ, ಹಾಗೆ ಬೇಗ ಕರಗಲ್ಲ. ಮನೇಲಿ ಮಾಡೋ ಬೆಣ್ಣೆಗೂ ಹೊರಗಡೆ ತರೋ ಬೆಣ್ಣೆಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಮನೇಲಿ ಮಾಡೋದ್ರಿಂದ ಹೆಲ್ತ್ಗೂ ಒಳ್ಳೆಯದು ಹಾಗೂ ಮಕ್ಕಳು ಕೂಡ ಒಳ್ಳೆಯದು. ಈ ಸಿಂಪಲ್ ಬೆಣ್ಣೆ ಮಾಡುವ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ don't forget to subscribe. Subscribe ಮಾಡೋದನ್ನು ಮರಿಬೇಡಿ. Thank you.